ನಮಸ್ಕಾರ, ಟಿವಿ ಟುಗೆ ಸ್ವಾಗತ.
ಬೊಮ್ಮನಹಳ್ಳಿ ಕ್ಷೇತ್ರದ ಕೋಡಿಚಿಕ್ಕನಹಳ್ಳಿ ವಾಟರ್ ಟ್ಯಾಂಕ್ ಎದುರು ಭಾಗದಲ್ಲಿ urban car service urban car service showroom ಹೊಸದಾಗಿ ಉದ್ಘಾಟನೆಯಾಗಿದೆ. ಸಮಾರಂಭಕ್ಕೆ ಆಗಮಿಸಿದ್ದ ಶಾಸಕರು ಮತ್ತು ಸ್ಥಳೀಯ ಮುಖಂಡರು ಈ ಸರ್ವಿಸ್ ಶೋರೂಮ್ ಬೇರೆ ಬೇರೆ ಕಡೆಗಳಲ್ಲಿಯೂ ಶಾಖೆಗಳನ್ನು ತೆರೆಯಲಿ ಎಂದು ಹಾರೈಸಿದರು. ಶೋರೂಮ್ ಮಾಲೀಕರು ಮಾತನಾಡಿ, ನಮ್ಮಲ್ಲಿರುವ ಕಾರ್ಮಿಕರು ಅನುಭವಿ ಸಿಬ್ಬಂದಿಯಾಗಿದ್ದು, ಇಲ್ಲಿಗೆ ಕಾರ್ ಸರ್ವಿಸ್ಗೆ ಬಂದ ಮೇಲೆ ನಿಮ್ಮ ಕಾರು ಹಳೆಯದೇ ಚಿನ್ನ, ಓಲ್ಡ್ is gold ಎಂಬಂತೆ ಆಗಿರುತ್ತದೆ. ದಯವಿಟ್ಟು ಒಮ್ಮೆ ಭೇಟಿ ನೀಡಿ. ನೀವು ಬನ್ನಿ, ನಿಮ್ಮ ಸ್ನೇಹಿತರಿಗೂ ತಿಳಿಸಿ ಎಂದು ಸಾರ್ವಜನಿಕರನ್ನು ವಿನಂತಿಸಿದರು.
ಇವತ್ತು ಗ್ಯಾರೇಜ್ ಏನು ಓಪನ್ ಮಾಡಿದ್ದೀರಾ? ಹೇಳಿ ಸರ್, ಅಡ್ರೆಸ್ ಎಲ್ಲಿ ಬರುತ್ತೆ?
ಅರ್ಬನ್ ಕಾರ್ಸ್ ಅಂದ್ಬಿಟ್ಟು ನಮ್ದು ಕೋಡಿ ಚಿಕ್ಕನಹಳ್ಳಿ ಮೇನ್ ರೋಡು, ವಾಟರ್ ಟ್ಯಾಂಕ್ opposite ಬರುತ್ತೆ ನಮ್ಮ ಗ್ಯಾರೇಜು. ನಮ್ಮ ಗ್ಯಾರೇಜಲ್ಲಿ complete A to Z car care ಆಗುತ್ತೆ. ಅಂದ್ರೆ ಕಾರ್ ಸೆರಾಮಿಕ್ ಕೋಟಿಂಗ್ ಆಗಲಿ, ಪಿ ಪಿ ಎಫ್ ಆಗಲಿ, ಮೆಕ್ಯಾನಿಕಲ್ ವರ್ಕ್ ಆಗಲಿ, ಡೆಂಟಿಂಗ್ ವರ್ಕ್ ಆಗಲಿ, ಪೇಂಟಿಂಗ್ ವರ್ಕ್ ಆಗಲಿ, ಆಟೋಮೆಟಿಕ್ ಗೇರ್ ಬಾಕ್ಸ್ ವರ್ಕ್ ಆಗಲಿ, ಕಂಪ್ಲೀಟ್ ವರ್ಕ್. ಕಾರ್ ಒಂದ್ಸತಿ ಒಳಗಡೆ ಬಂದ್ರೆ ಮತ್ತೆ ಹೊರಗಡೆ ಹೋಗೋ ಅವಕಾಶ ಇಲ್ಲ ನಮ್ಮಲ್ಲಿ.
ಓಕೆ, ಇದು ಫಸ್ಟ್ನೇ ಬ್ರಾಂಚಾ ನಿಮ್ದು?
ಇಲ್ಲ, ಇದು ಮೂರನೇ ಬ್ರಾಂಚ್ ನಮ್ದು.
ಇದರಲ್ಲಿ ಏನಾದ್ರೂ ಟೈಮಿಂಗ್ಸ್ ಯಾವ ತರ ಇದೆ?
ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ಗಂಟ.
ಬ್ರಾಂಚ್ ಎಲ್ಲೆಲ್ಲಿದೆ ಸರ್?
ಇದು ನಮ್ದು ಆನೇಕಲ್ಲಲ್ಲಿ ಒಂದಿದೆ, ಬಿ ಟಿ ಎಂ ಅಲ್ಲಿ ಒಂದಿದೆ, ಇವಾಗ ಇದು.
ಗೆಸ್ಟ್ ಆಗಿ ಯಾರು ಬಂದಿದ್ರು?
ಸತೀಶ್ ರೆಡ್ಡಿ ಸಾಹೇಬ್ರು ಅವ್ರು ಬಂದಿದ್ರು.
ಓಕೆ, ರೇಟ್ ಎಲ್ಲ ರೀಸನಬಲ್ ಇದೆಯಾ, ಯಾವ ತರ?
ಕಂಪ್ಲೀಟ್ ಆಗಿ ಒಂದ್ಸತಿ ವಿಸಿಟ್ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಆ ಥರ ಏನಿಲ್ಲ.
ಎಲ್ಲ ಎಕ್ಸ್ಪೀರಿಯನ್ಸ್ ಇದೆ.
ಕಂಪ್ಲೀಟ್ ಪ್ರೊಫೆಷನಲಿಸಮ್ ಕೆಲಸ ಮಾಡೋದು, ಅನ್ಪ್ರೊಫೆಷನಲಿಸಮ್ ಏನಿಲ್ಲ ಇಲ್ಲಿ.
ಓಕೆ.
अभी अर्बन कार्स का नया ब्रांच हाँ, देवचिकनहल्ली में ओपन होके है। पहले उनका ब्रांच दूर था। कभी भी गाड़ी का सर्विस कराने का है तो कभी भी मैं और कहीं नहीं जाता, चाहे पीपीएफ हो, चाहे सेरामिक कोटिंग हो, चाहे अलाइनमेंट हो, चाहे रेगुलर सर्विस हो, चाहे वॉशिंग हो, कुछ भी कराने का है तो I always get it done from Urban Cars। उनका वो पहला वाला आउटलेट थोड़ा दूर था, बट अभी नया आउटलेट घर के पास खुल के है, तो बहुत कन्वीनियंस है कि दूर जाने का जरूरत नहीं है। पूरा क्वालिटी वर्क एक ही रूफ के अंडर में है। इन लोगों को एक्सपीरियंस अच्छा है, प्रोफेशनल टीम है, कोई भी क्वेरी अच्छे से हैंडल करते हैं। काम होने के बाद फोन करके पूछते भी हैं कि सर, काम कैसा हुआ, कोई प्रॉब्लम है कि नहीं है करके। पिकअप एंड ड्रॉप फैसिलिटी है। कुल मिला के इस एरिया में इस लेवल का सर्विस देने वाला कोई नहीं है, तो I am personally very satisfied and very happy with the work they do।
Friend open ಮಾಡಿದ್ದಾರೆ, ಬ್ರದರ್ ತರ. ಹೊಸ ಗ್ಯಾರೇಜ್, ಚೆನ್ನಾಗಿ ಕೆಲಸ ಮಾಡ್ತಾರೆ. ಹೊಸ ಕಸ್ಟಮರ್ಸ್ ಬರ್ಬೋದು, ಟ್ರೈ ಮಾಡಿ ನೋಡಿ.
ನೀವು ನಿಮ್ಮ ಫ್ರೆಂಡ್ ಸರ್ಕಲ್ಗೆಲ್ಲ ಹೇಳ್ತಿದ್ರು?
ಹಂಡ್ರೆಡ್ ಪರ್ಸೆಂಟ್ ರೆಫರ್ ಮಾಡ್ತೀವಿ.